ಭಗವಾನ್ ರಾಮನ ಶಕ್ತಿಯುತವಾದ ಒಂದು ಮಂತ್ರವಿದೆ, ಅದು ಶ್ರೀ ರಾಮ ಜಯ ರಾಮ ಜಯ ಜಯ ರಾಮ. ಇದನ್ನು ಕೇಳುವುದಕ್ಕೆ ಎಷ್ಟು ಸರಳವಾಗಿದೆಯೋ, ಇದು ತೊಂದರೆಗಳನ್ನು ಪರಿಹರಿಸುವಷ್ಟು ಶಕ್ತಿಯುತವಾಗಿದೆ. ಈ ಮಂತ್ರದ ಜಪದಿಂದ ನೀವು ಯಾವುದೇ ಸಂಕಷ್ಟಗಳಿಂದ ಹೊರಬರಬಹುದು, ಯಾವುದೇ ಸಮಸ್ಯೆಯ ನಿವಾರಣೆ ಆಗಬಹುದು. ಈ ಮಂತ್ರದ ವಿಶೇಷತೆ ಎಂದರೆ ಇದನ್ನು ಜಪಿಸಲು ನೀವು ಯಾವುದೇ ನಿಯಮಗಳನ್ನು ಪಾಲಿಸಬೇಕಾಗಿಲ್ಲ. ಈ ಮಂತ್ರವನ್ನು ನೀವು ದಿನದ ಯಾವುದೇ ಸಮಯದಲ್ಲಿ ಎಲ್ಲಿ ಬೇಕಾದರೂ ಜಪಿಸಬಹುದು. ಈ ಮಂತ್ರದ ಮಹಿಮೆಯು ಇದು ಶ್ರೀ, ರಾಮ ಮತ್ತು ಜಯ ಎಂಬ ಮೂರು ಶಬ್ದಗಳನ್ನು ವಿಶೇಷ ಕ್ರಮದಲ್ಲಿ ಪುನರಾವರ್ತಿಸುತ್ತದೆ. ಶ್ರೀ ಎಂದರೆ ಲಕ್ಷ್ಮೀ ಸ್ವರೂಪ ಸೀತಾ ಅಥವಾ ಶಕ್ತಿ ದೇವಿಯೇ. ರಾಮ ಎಂಬ ಶಬ್ದದಲ್ಲಿ ರಾ ಅರ್ಥವು ಅಗ್ನಿ, ಅಗ್ನಿಯು ದಾಹ ಮಾಡುವುದರೊಂದಿಗೆ ಎಲ್ಲಾ ದುಷ್ಕರ್ಮಗಳನ್ನು ನಾಶ ಮಾಡುತ್ತದೆ. ಮ ಅರ್ಥವು ಜಲದ ಅಂಶವಾಗಿದೆ. ಜಲವನ್ನು ಜೀವನವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಮ ಎಂಬುದು ಜೀವಾತ್ಮೆಯನ್ನು ಪ್ರತಿನಿಧಿಸುತ್ತದೆ. ಹೀಗಾಗಿ ಈ ಮಂತ್ರದ ಪೂರ್ಣ ಅರ್ಥ ಏನೆಂದರೆ, ಆ ಶಕ್ತಿಯನ್ನು ನಾವು ಜಯವಾಗಿಸುತ್ತೇವೆ, ಅದು ಎಲ್ಲಾ ದೋಷಪೂರ್ಣ ಕರ್ಮಗಳನ್ನು ನಾಶ ಮಾಡುತ್ತಾ ಜೀವನವನ್ನು ರೂಪಿಸುವುದು ಅಥವಾ ಆತ್ಮದ ಮೇಲೆ ವಿಜಯ ಸಾಧಿಸುವುದು.